Hi hello, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ಸಂಚಿಕೆಯಲ್ಲಿ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಬೆಂಗಳೂರು ಸಹೋದಯ school complex assertion pre board examination two thousand twenty four twenty five grade ten, subject Kannada, date twenty twelve twenty four, marks eighty marks, three hours question paper, subject code zero one five. ಸ್ವಲ್ಪ ಇವತ್ತಿನ ಒಂದು ಪ್ರಶ್ನೆ ಪತ್ರಿಕೆ ಬಗ್ಗೆ ನಾವು ಅನಾಲಿಸಿಸ್ ಮಾಡ್ತಾ ಹೋಗೋಣ. ಯಾವ ಯಾವ ಪ್ರಶ್ನೆಗಳು ಹೇಗೆ ಹೇಗೆ ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಯಾಕೆಂದರೆ ಪ್ರೀ ಬೋರ್ಡ್ ಅಂದಾಗ ಎಲ್ಲೋ ಬೆಂಗಳೂರು ಪೋಷಕರಲ್ಲಿರ್ಬೋದು ಅಥವಾ ವಿದ್ಯಾರ್ಥಿಗಳಲ್ಲಿರ್ಬೋದು ಅಥವಾ ಶಿಕ್ಷಕರಲ್ಲಿರ್ಬೋದು, ಒಂದು ಏನೋ pre board exam question paper ಬರುತ್ತದೆ ಅಲ್ಲ ಅಂತ ಒಂದು ಕುತೂಹಲ, ಕ್ಯೂರಿಯಾಸಿಟಿ ಇರುತ್ತದೆ. ಯಾವ ರೀತಿ ಇರುತ್ತದೆ, ಹೇಗೆ ಬರ್ಬೋದು, ಶಾಂಪಲ್ ಬೋರ್ಡ್ ಶಾ ಬೋರ್ಡ್ ಪೇಪರಿನ ಶಾಂಪಲ್ ಪೇಪರ್ ಥರನೇ ಇರುತ್ತದೆಯೋ ಅಥವಾ ಬೇರೆ ಯಾವುದೋ ರೀತಿಯಲ್ಲಿ ಇರುತ್ತದೆಯೋ, ಇದೆಲ್ಲ ಒಂದು ರೀತಿಯ ಒಂದು ಗೊಂದಲಗಳು ಅಥವಾ ಕುತೂಹಲಗಳು ಸಾಮಾನ್ಯವಾಗಿ ಉಂಟಾಗುತ್ತದೆ. ಇದು ಕೇವಲ ಬೆಂಗಳೂರಿಗೆ ಮಾತ್ರ ಸಂಬಂಧಪಟ್ಟಿರುವಂಥದ್ದು, ಬೇರೆ ಯಾವುದೇ ಡಿಸ್ಟ್ರಿಕ್ಟ್ ರಾಜ್ಯಗಳಿಗೆ ಸಾರಿ ಜಿಲ್ಲೆಗಳಿಗೆ ಹೋಗುವುದಿಲ್ಲ. ಹಾಗಾಗಿ ಬೆಂಗಳೂರಿನಲ್ಲಿ ನಡೆಯುವಂಥ ಒಂದು ಪ್ರೀ ಬೋರ್ಡ್ ಎಕ್ಸಾಮ್ ಆಗಿರುತ್ತದೆ ಇದು. ಕೇವಲ ನಾನು ಕನ್ನಡ ಸಬ್ಜೆಕ್ಟ್ ಮಾತ್ರ ಹೇಳ್ತಾ ಇಲ್ಲ, ನಾನು ಪ್ರತಿ ವರ್ಷನೂ ಅಷ್ಟೇ ಸಿ ಬಿ ಎಸ್ ಸಿಗೆ ಸಂಬಂಧಪಟ್ಟಿರುವಂಥ ಯಾವುದೇ ರೀತಿಯ ಶಿಕ್ಷಣಕ್ಕೆ ಸಂಬಂಧಪಟ್ಟಿರುವಂಥ ಮಾಹಿತಿ ಕೇವಲ ನಾನು ಕನ್ನಡ ಸಬ್ಜೆಕ್ಟಿಗೆ ಮಾತ್ರ ಹೇಳ್ತಾ ಇರೋದಿಲ್ಲ. ಸಾಕಷ್ಟು ಎಲ್ಲ ಸಬ್ಜೆಕ್ಟಿಗೂ ಎಲ್ಲ ವಿಷಯದ ಬಗ್ಗೆ ಒಂದು ಹೋರಾಟ ಅಂತ ಅಂದರೆ ಮಕ್ಕಳ ಪರವಾಗಿ ಒಂದು ಹೋರಾಟ ಮಾಡುವಂಥ ಒಂದು ಮನೋಭಾವನೆ. ಅಂದರೆ ನಾವು ಕನ್ನಡವನ್ನು ಈಗ ಎಕ್ಸಾಂಪಲ್ ನಂದೇ ಸ ನಮ್ಮದೇ ಸಬ್ಜೆಕ್ಟ್ ಫಸ್ಟ್ ತೆಗೆದುಕೊಂಡ್ರೆ ಕನ್ನಡವನ್ನು ನಾವು ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಹೋದರೆ ಯಾವುದೋ ಒಂದು ಸ್ಟೇಜಲ್ಲಿ ಮಾತನಾಡಿದ್ರೆ ಆಗುವುದಿಲ್ಲ. ಅದು ತರಗತಿಯ ಮೂಲಕ ಮಕ್ಕಳ ಮೂಲಕ ಅದನ್ನು ಬೆಳೆಸಬೇಕಾಗುತ್ತದೆ. ನಾವು ಕನ್ನಡದ ಬಗ್ಗೆ ಹೋರಾಡ್ತೀವಿ ಅಥವಾ ಕನ್ನಡಕ್ಕಾಗಿ ಕನ್ನಡ ಪರವಾಗಿ ನಿಂತಿದ್ವಿ, ಅದೆಲ್ಲ ಯಾವುದು ಬರೋದಿಲ್ಲ, ಅದು ಬೇರೆ. ಇಲ್ಲಿ ಸಾಹಿತ್ಯ ಬೇರೆ ಆಗುತ್ತದೆ, ಇಲ್ಲಿ ಸ್ಕಿಲ್ ಸ್ಕಿಲ್ ಡೆವಲಪ್ಮೆಂಟ್ ಮಾಡಬೇಕಾಗುತ್ತದೆ ವಿದ್ಯಾರ್ಥಿಗಳಲ್ಲಿ. ಇಲ್ಲಿ ಯಾವುದೇ ಸಾಹಿತ್ಯ ನಮಗೆ ಇಂಪಾರ್ಟೆಂಟ್ ಆಗಿರುವುದಿಲ್ಲ. ಹಾಗಾಗಿ ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡೇ ನಾವು ಒಂದು ಮಾಡಬೇಕಾಗುತ್ತದೆ. ಒಂದು ಕ್ವಶನ್ ಪೇಪರ್ ಮಾಡಬೇಕಂದ್ರೆ ಎಲ್ಲ ರೀತಿಯಲ್ಲಿ ಕೂಡ ಗಮನದಲ್ಲಿರಬೇಕಾಗುತ್ತದೆ ನಮಗೆ. ಎಲ್ಲ ರೀತಿ ಗಮನವನ್ನು ಇಟ್ಟುಕೊಂಡೇ ಮಾಡಬೇಕು. ಯಾಕಂದ್ರೆ ಅದು ಪಬ್ಲಿಕಲ್ಲಿ ಹೋಗ್ತೈತೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಸ್ವಲ್ಪನಾದ್ರೂ ನಮಗೆ ಸ ತಿಳುವಳಿಕೆ ಗಮನಗಳು ಇರಬೇಕಾಗುತ್ತದೆ. ನಾನು ಸ್ವಲ್ಪ ತಡವಾಯಿತು ಇವತ್ತು ಕ್ವಶನ್ ಪೇಪರ್ ಇದನ್ನು ಅನಾಲಿಸಿಸ್ ಮಾಡುವುದು. ಯಾಕಂದರೆ ನಾನು ಯಾವುದೇ ಒಂದು ಬೋರ್ಡಿಂದ ಬಂದಿರೋ ಪೇಪರ್ ಇರ್ಬೋದು ಅಥವಾ ಯಾವುದೇ ಒಂದು ಪ್ರೀ ಬೋರ್ಡ್ ಕ್ವಶನ್ ಪೇಪರ್ ಇರ್ಬೋದು, ಯಾವುದೇ ಪೇಪರ್ ಮಾಡಬೇಕಂದ್ರೆ ಒಂದಿಷ್ಟು ಮಾಹಿತಿಗಳನ್ನು ತೆಗೆದುಕೊಳ್ತೀನಿ ನಾನು. ಕೇವಲ ನಾನು ಒಬ್ಬಳೇ ಇದನ್ನ ಬಗ್ಗೆ ಡಿಸ್ಕಸ್ ಮಾಡ್ಲಿಕ್ಕಾಗೋದಿಲ್ಲ. ಇಲ್ಲಿ ಒಂದು ಕ್ವಶನ್ ಪೇಪರ್ ಅಂದ ತಕ್ಷಣ ಕೇವಲ ಶಿಕ್ಷಕರು ಮಾತ್ರ ಬರುವುದಿಲ್ಲ, ಶಿಕ್ಷಕರ ಜೊತೆಗೆ ವಿದ್ಯಾರ್ಥಿಗಳು, ಪೋಷಕರು ಎಲ್ಲರೂ ಇರ್ತಾರೆ. ಹಾಗಾಗಿ ಎಲ್ಲರ ಒಂದು ಮಾಹಿತಿಯನ್ನು ತೆಗೆದುಕೊಂಡು ನಾವು ಒಂದು ವಿಡಿಯೋ ಮಾಡಬೇಕಾಗುತ್ತದೆ. ನಾವೇ ನೇರವಾಗಿ ಒಂದು ವಿಡಿಯೋವನ್ನು ಮಾಡುವುದು ಕಷ್ಟ ಆಗುತ್ತದೆ ಮತ್ತು ಸಮಂಜಸವೂ ಅಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಇವತ್ತು ಬಂದಿರುವಂತಹ ಒಂದು ಸಹೋದಯ ಕನ್ನಡ ಪೇಪರ್ ನೋಡಿದ್ರೆ ಎಲ್ಲೋ ನಮ್ದು ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಕೆಲವೊಂದು ಪ್ರಶ್ನೆಗಳು, ಎಲ್ಲ ಪ್ರಶ್ನೆಗಳಲ್ಲ, ಕೆಲವೊಂದು ಪ್ರಶ್ನೆಗಳು ಮಾತ್ರ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ ಸ್ನೇಹಿತರೆ, ನೀವುಗಳೆಲ್ಲರೂ M A B Ed teacher, P H D teacher, ಪಂಡಿತರು, ಜ್ಞಾನಿಗಳು, ಸರ್ವಜ್ಞರು. ಆದರೆ ಮಕ್ಕಳು ಹಾಗಿಲ್ಲ. ಮಕ್ಕಳಿಗೆ ಓದುವಕ್ಕೆ ಬರೆಯುವುದಕ್ಕೆ ಬರುವುದೇ ಕಷ್ಟ ಇದೆ ಅಂತ ಒಂದು ಸಿಚುಯೇಷನ್, ಅಂತ ಸನ್ನಿವೇಶದಲ್ಲಿ ನಾವು ಕೆಲವೊಂದು ಪ್ರಶ್ನೆಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೇಳುವಂತಹ ಪ್ರಶ್ನೆಗಳನ್ನು ಕೇಳಿದ್ರೆ ಅದು ಮಕ್ಕಳ ಮಟ್ಟಕ್ಕೆ ಇರುತ್ತದೆಯಾ ಅನ್ನೋದು ನನ್ನ ಮೊದಲ ಪ್ರಶ್ನೆ. ನಾನು ಯಾವಾಗಲೂ ಯಾವ ಪ್ರಶ್ನೆ ಪತ್ರಿಕೆ ಬಂದರೂ ಸಾಮಾನ್ಯವಾಗಿ ಇದನ್ನು ಹೇಳ್ತೀನಿ ನಾನು, ಅದು ಮಕ್ಕಳ ಮಟ್ಟಕ್ಕೆ ಇರಬೇಕು, ಮಕ್ಕಳಿಗೆ ಓದ್ಲಿಕ್ಕೆ ಬರುವ ಹಾಗೆ ಇರಬೇಕು. ಮಕ್ಕಳಿಗೆ ಓದ್ಲಿಕ್ಕೆ ಬರಲಿಲ್ಲ ಅಂದ್ರೆ ಅದು ನಾವೆಲ್ಲ ಓದ್ಕೊ ಕೂತ್ಕೊಂಡು ಓದಿ ಬರೆಯೋರು, ಮಗು ಅಲ್ಲವೇ? ಎಷ್ಟೋ ಮಕ್ಕಳಿಗೆ ಓದ್ಲಿಕ್ಕೆ ಬರೋದಿಲ್ಲ, ಆಗ ಏನ್ ಮಾಡ್ತೀರಾ ನೀವು? ಈ ರೀತಿ ಸ್ಟ್ಯಾಂಡರ್ಡ್ ಪೇಪರ್ ತೆಗೆದು ಕೇವಲ ಕನ್ನಡ ಪೇಪರ್ ಮಾತ್ರ ಅಂತ ಅಂದ್ಕೊಳ್ಬೇಡಿ. ಸೋಷಿಯಲ್, ಸೈನ್ಸ್, ಮ್ಯಾಥ್ಸ್ ಎಲ್ಲವೂ ಕೂಡ ವೆರಿ ಕ್ಲಿಷ್ಟಕರವಾಗಿರುವಂತಹ ಪೇಪರ್ ಸಹೋದಯ ಪೇಪರ್ ಆಗಿದೆ. ಆದರೂ ಕೂಡ ಒಂದು ಧೈರ್ಯ ಹೇಳಿದ್ದೀನಿ ನಾನು, ಈ ವರ್ಷದಲ್ಲೇ ಸಹೋದಯ ಪೇಪರ್ ಓಕೆ, ಈಗ ಕಳೆದ ಎರಡು ವರ್ಷದಿಂದ ಸಹೋದಯ ಪೇಪರ್ ಓಕೆ ಅಂದ್ಕೊಳ್ಳಿ. ಯಾಕಂದ್ರೆ ನಾನು ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಅಲ್ಲಿ ಒಂದು ಕರಿಕುಲಂ ಫಾಲೋ ಅಪ್ ಮಾಡ್ತಿರ್ಲಿಲ್ಲ, ಒಂದು ಪ್ಯಾಟ್ರನ್ ಇರ್ತಿರ್ಲಿಲ್ಲ, ಒಂದು ಅಲೈನ್ಮೆಂಟ್ ಇರ್ತಿರ್ಲಿಲ್ಲ. ಏನೋ ತಮ್ಮಷ್ಟಕ್ಕೆ ತಾವು ತೆಗಿತಾ ಇದ್ರು ಸಹೋದಯದವರು. ಅದು ಯಾರು ತೆಗಿತಾರಂತ ನಮಗೆ ಗೊತ್ತಿಲ್ಲ. ಸಹೋದಯದವರಿಗೆ ಅವರು ಕರಿಕುಲಂ ನೋಡುವುದೇ ಇಲ್ಲ, ಬೋರ್ಡಿನ ಬಂದಿರುವ ಕರಿಕುಲಂ ಅವ್ರು ನೋಡುವುದಿಲ್ಲ ಅನ್ನೋದು ನನಗೆ ಯಾವತ್ತೇ ಗೊತ್ತಿದೆ. ಅದು ಇವತ್ತಿನ ಪ್ರಶ್ನೆ ಅಲ್ಲ, ಅದು ಇವತ್ತು ನಾನು ಹೇಳುವ ಅವಶ್ಯಕತೆನೂ ಇಲ್ಲ. ಯಾಕಂದ್ರೆ ನಾನು ಇಷ್ಟೆಲ್ಲ ವಿಡಿಯೋ ಬಿಟ್ಟು ಹೇಳಿದಕ್ಕೆ ಸ್ವಲ್ಪ ಸುಧಾರಣೆ ಆಗಿದೆ ಅಂದ್ಕೊಳ್ಳಿ, ಇಲ್ಲಾಂದ್ರೆ ಇಷ್ಟು ಇರಲಿಲ್ಲ ಅದು. ನೀವು ಪ್ರಾರಂಭದ ವಿಡಿಯೋಗಳನ್ನು ನೋಡಿ ನನ್ನವೇ ಬೇಕಾದ್ರೆ, ಪ್ರಾರಂಭದಲ್ಲಿ ಪ್ರಶ್ನೆ ಪತ್ರಿಕೆ ಇಷ್ಟು ಇರಲಿಲ್ಲ ಅದು. ಈಗ ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಖುಷಿನೂ ಪಡಬೇಕಾಗುತ್ತದೆ. ನಾವು ಒಂದೇ ಸಲ ಏನು ಹೇಳಲಿಕ್ಕಾಗೋದಿಲ್ಲ, ಯಾಕಂದ್ರೆ ಅವ್ರು ಇಷ್ಟು ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅಂದ್ರೆ ನಮ್ಮ ಸಾಕಷ್ಟು ವಿಡಿಯೋಗಳನ್ನು, ನಮ್ಮ ವಿಡಿಯೋದ ಮೂಲಕ ನಾವು ಸಾಕಷ್ಟು ಅವರಿಗೆ ಮಾಹಿತಿಯನ್ನು ತಿಳಿಸಿರ್ತೀವಿ ನಾವು. ಹಾಗಾಗಿ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋಣ. ನಾನು ಅದಕ್ಕೆ ಇವತ್ತು ತುಂಬಾ ಜನ ಮಕ್ಕಳಿಗಿರ್ಬೋದು, ಪೋಷಕರಿರ್ಬೋದು ಧೈರ್ಯ ನೀಡಿದ್ದೀನಿ. ಸಹೋದಯ ಪ್ರಶ್ನೆ ಪತ್ರಿಕೆ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಬೇಡ, ಇದು ಬೋರ್ಡ್ ಪೇಪರ್ ಅಲ್ಲ, ಇದು ಕೇವಲ ಬೆಂಗಳೂರಿಗೆ ಮಾತ್ರ ಸಂಬಂಧಪಟ್ಟಿರೋದು. ಓಕೆನಾ? ನೀವೇನು ತಲೆ ಕೆಡಿಸ್ಕೊಳ್ಬೇಡಿ. ಅದು ಸ್ಟ್ಯಾಂಡರ್ಡ್ ಇದ್ರೆ ಅವ್ರ ಮಟ್ಟಕ್ಕೆ ಅವ್ರು ತಕ್ಕೊಂಡಿದ್ದಾರೆ, ಅದು ಮಕ್ಕಳ ಮಟ್ಟಕ್ಕಲ್ಲ. ಅವ್ರು ಸ್ಟ್ಯಾಂಡರ್ಡ್ ತೆಗೆದಿದ್ದಾರೆ ಅಂದ್ರೆ ಅದು ಅವ್ರ ಮಕ್ಕಳ ಮಟ್ಟಕ್ಕೆ, ಅವ್ರ ಮಟ್ಟಕ್ಕೆ ತೆಗೆದಿದ್ದಾರೆ, ಅದು ಮಗು ಮಟ್ಟಕ್ಕೆ ಅಲ್ಲ ಅಂತ ನಾನು ಅವರಿಗೆ ನಾನು ಉತ್ತರವನ್ನು ನೀಡಿದ್ದೇನೆ. ಓಕೆನಾ? ಯಾಕಂದ್ರೆ ಮೊನ್ನೆ ಸೋ ಸೋಷಿಯಲ್ ಪೇಪರ್ ಬಗ್ಗೆನೂ ಸಾಕಷ್ಟು ಕಾ ಪೋಷಕರೆಲ್ಲ ಅದ್ರ ಬಗ್ಗೆ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಓಕೆ, ಹಾಗಿದ್ರೆ ಕೆಲವು ಸೂಚನೆಗಳಿದ್ದಾವೆ ಸ್ನೇಹ ವಿದ್ಯಾರ್ಥಿಗಳೇ. ಈ ಸೂಚನೆಗಳೆಲ್ಲ ನಿಮ್ಗೆ ಈಗಾಗಲೇ ಗೊತ್ತಿದೆ, ಯಾಕಂದ್ರೆ ನಾನು ಸಾಕಷ್ಟು ಕ್ವಶನ್ ಪೇಪರನ್ನು ಅನಾಲಿಸಿಸ್ ಮಾಡಿದ್ದೀನಿ. ನನ್ನ ಹದಿಮೂರು ಕ್ವಶನ್ ಪೇಪರು ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದ್ದಾವೆ, ನೀವು ಬೇಕಾದರೆ ನೋಡ್ಬೋದು. ಪ್ರತಿ ವರ್ಷ ನಾನು ಪ್ರಶ್ನೆ ಪತ್ರಿಕೆಯನ್ನು ಹಾಕ್ತಾ ಹೋಗ್ತೀನಿ. ಯಾಕಂದ್ರೆ ನಾವು ಅದೆಷ್ಟು ಕಷ್ಟ ಬೀಳ್ತೀನಿ ಅಂದ್ರೆ, ಒಂದು ರಾಜ್ಯದ ಎಲ್ಲಾ ಕನ್ನಡ ವಿದ್ಯಾರ್ಥಿಗಳು ಕನ್ನಡಕ್ಕೆ ನೂರಕ್ಕೆ ನೂರು ಬರಬೇಕಂತ ಅದೆಷ್ಟು ಕಷ್ಟ ಬೀಳ್ತೀನಿ ಅಂದ್ರೆ, ಆನ್ಲೈನ್ ಕ್ಲಾಸಸ್ ತಗೊಳ್ತೀನಿ, ಯೂಟ್ಯೂಬ್ ಲೈವ್ ಹೋಗ್ತೀನಿ, ಪ್ರಶ್ನೆ ಪತ್ರಿಕೆಗಳನ್ನು ಬಿಡ್ತೀನಿ, ಪ್ರತಿ ಒಂದು ರೀತಿಯ ಮಾಹಿತಿ ಕೊಡ್ತೀನಿ ಮಕ್ಕಳಿಗೆ. ಹಾಗಾಗಿ ನಾವು ಅಷ್ಟೆಲ್ಲ ಕಷ್ಟಪಟ್ಟು ಪ್ರಶ್ನೆ ಪತ್ರಿಕೆ ಅವ್ರನ್ನೆಲ್ಲವನ್ನು ರೆಡಿ ಮಾಡಿ ಇಟ್ಟಿರ್ತೀವಿ. ಒಂದೇ ಸಲ ಇದು ಸ್ಪರ್ಧಾತ್ಮಕ ಪ್ರಶ್ನೆ ಪತ್ರಿಕೆ ತರ ಬಂದ್ಬಿಟ್ರೆ ಕೇವಲ ಮಕ್ಕಳಿಗಷ್ಟೇ ನೋವಾಗೋದಿಲ್ಲ, ಅದನ್ನು ಅನುಭವಿಸಿದ ಶಿಕ್ಷಕರು ಕೂಡ ನೋವಾಗುತ್ತದೆ, ಬಹಳ ಬೇಸರ ಆಗುತ್ತದೆ. ಯಾಕಂದ್ರೆ ಕೇವಲ ತರಗತಿಯಲ್ಲಿ ಕೂತ್ಕೊಂಡು ಮಾತ್ರ ನಾವು ಪಾಠ ಮಾಡೋದಿಲ್ಲ, ಎಲ್ಲ ರೀತಿಯಲ್ಲಿ ನೀತಿಯಲ್ಲಿ ನಾನು ಮಾಹಿತಿ ಕೊಡ್ತೀನಿ ಮಕ್ಕಳಿಗೆ. ಇಡೀ ಸಿ ಬಿ ಎಸ್ ಸಿಗೆ ಸಂಬಂಧಪಟ್ಟಿರುವಂತ ಯಾವುದೇ ಇರ್ಬೋದು, ಎಲ್ಲ ರೀತಿ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಹಾಗಾಗಿ ಪ್ರಶ್ನೆ ಪತ್ರಿಕೆಗಳು ಮಕ್ಕಳ ಮಟ್ಟಕ್ಕೆ ಇಲ್ಲ ಅಂದಾಗ ಎಲ್ಲೋ ನನಗೆ ಅಸಮಾಧಾನ ಉಂಟಾಗುತ್ತದೆ, ಸ್ವಲ್ಪ ಬೇಸರ ಆಗುತ್ತದೆ, ಸ್ವಲ್ಪ ಆ ಸಂದರ್ಭದಲ್ಲಿ ನನಗೇನು ಹೇಳ್ಬೇಕಂತನೂ ಕೂಡ ಅನಿಸೋದಿಲ್ಲ. ಹಾಗಾಗಿ ಇದೆಲ್ಲ ನಿಮಗೆ ಗೊತ್ತಿದೆ ವಿದ್ಯಾರ್ಥಿಗಳೇ, ಇದ್ರ ಬಗ್ಗೆ ನಾನೇನು ಹೇಳಲಿಕ್ಕೆ ಹೋಗೋದಿಲ್ಲ. ಕರಿಕ್ಯುಲಮ್ ನೋಡ್ಕೊಂಡ್ರೆ ಬಹಳ ಒಳ್ಳೇದು ಅಂತ ಅನಿಸುತ್ತದೆ, ಯಾಕಂದ್ರೆ ಅಲ್ಲಿ ವೆರಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, ಒಂದು ಕರ್ನಾಟಕದೇ ಅನ್ಸಿನ್ ಪ್ಯಾಸೇಜ್ ಇರಬೇಕು ಅಂತ ಹೇಳಿದ್ದಾರೆ. ಹಾಗೆ ಅದೇ ಪ್ರಕಾರದಲ್ಲಿ ಇದೆ ಅಂತ ನಾವು ಅಂದ್ಕೊಳ್ಳೋಣ, ಅದ್ರ ಬಗ್ಗೆ ಏನು ಇದು ಮಾಡೋದು ಬೇಡ. ಇಲ್ಲಿ ಸಾಕಷ್ಟು ಪ್ರಶ್ನೆಗಳು ಬಂದಿದ್ದಾವೆ ವಿದ್ಯಾರ್ಥಿಗಳು, ನೀವು ಇದನ್ನೆಲ್ಲ ಓದಿದ್ದೀರಾ. ಇದು ಸೆಟ್ ಒನ್ ಇದೆ, ನಾನು ಪ ಪ್ರಾರಂಭದಲ್ಲಿ ಹೇಳೋದು ಮರ್ತು ಬಿಟ್ಟೆ. ಹಾಗಾಗಿ ನಾನು ಇಲ್ಲಿ ಕೇವಲ ಜಾಸ್ತಿಯಾಗಿ ನಾವು ಇದ್ರ ಬಗ್ಗೆ ಏನು ನಾನು ಕೀ ಆನ್ಸರ್ ಕೊಡ್ತೀನಿ ಇದಕ್ಕೆ. ಇದು ಸಿ ಆನ್ಸರ್ ಇರುತ್ತದೆ. ಓಕೆ, ಎರಡನೆಯದು ಎ ಆನ್ಸರ್ ಇರುತ್ತದೆ, ನೆನ್ಪಿಟ್ಕೊಳ್ಳಿ. ಮೂರನೆಯದು ಮೂರನೆಯದು ಇಲ್ಲಿ ಸಿ ಇರುತ್ತದೆ. ನಾನು ಇದನ್ನು ಹೆಚ್ಚು ಇದು ಮಾಡ್ಲಿಕ್ಕೆ ಹೋಗಲ್ಲ ಮಕ್ಕಳೇ. ಆಮೇಲೆ ವಿಜಯನಗರ ಸಾಮ್ರಾಜ್ಯ, ನೆಕ್ಸ್ಟ್ ಸಿ ಎ ಮತ್ತು ಇಲ್ಲಿ ಇದು ಸಿ. ಓಕೆ, ಇದು ನಾಲ್ಕು ನಿಮಗೆ ಐದಕ್ಕೆ ಅಂಕ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಮಕ್ಕಳೇ. ಇದೊಂದು ಹೊರಗಡೆ ಕೇಳಬೇಕು ಅಂತ ಅದು ಕರಿಕುಲಮಲ್ಲೇ ಇದೆ, ಹಾಗಾಗಿ ಇದೊಂದು ಬಂದಿದೆ. ಇದರಲ್ಲಿ ಒಂದು ಮಿಸ್ಟೇಕ್ ಏನಾಗಿದೆ ಏನೋ ಅಂತ ನನಗೆ ಅನಿಸ್ತಾ ಇದೆ ಇದ್ರ ಪ್ರಕಾರದಲ್ಲಿ. ಏನಂತ ಹೇಳಿದರೆ, ಇದರಲ್ಲಿ ಒಂದು ಮಿಸ್ಟೇಕ್ ಆಯಿತೇನೋ ಈ ಸೆಟ್ ಒನ್ನಲ್ಲಿ. ಒಂದು ಸೆಟ್ ಒನ್ ಪ್ರಶ್ನೆ ಪತ್ರಿಕೆ ಒಂದು ಸೆಕೆಂಡ್ ನಾನು ತೆಗೆದುಕೊಂಡು ಬಿಡ್ತೀನಿ. ಯಾಕೆಂದರೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಇಲ್ಲಿ ಇತರರೇ ಸಹೃದಯ ಪಂಡಿತರು ಅಣ್ಣಯ್ಯ ಅವರನ್ನು ಹೀಗೆ ಕರೆಯುತ್ತಿದ್ದರು ಅನ್ನೋದಕ್ಕಿಂತ ಕೃತಿ ಅಂತ ಆಗಬೇಕು. ಇಲ್ಲಿ ಇಲ್ಲಿ ಕೃತಿ ಅಂತ ಆಗಬೇಕು, ಆಗ ಮಾತ್ರ ಇಲ್ಲಿ ಸೊಬಗಿನ ಸುಗ್ಗಿ ಸರಿ ಹೋಗುತ್ತದೆ, ಇಲ್ಲಾಂದ್ರೆ ಅದು ತಪ್ಪಾಗುತ್ತದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನೀವುಗಳು ಕೂಡ ಈಗ ನೋಡಿದ್ದೀರಾ, ವಿದ್ಯಾರ್ಥಿಗಳು ಮತ್ತು ಸಾಕಷ್ಟು ಶಿಕ್ಷಕರು ಕೂಡ ಇದನ್ನು ನೋಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಇಲ್ಲಿ ಅಂಡಯ್ಯ ಅಂದ್ರೆ ಆ ಕೃತಿಯ ಅಂದ ಅಂದಾಗ ಮಾತ್ರ ಅದು ಸರಿಯಾಗುತ್ತದೆ, ಇಲ್ಲಾಂದ್ರೆ ಅದು ಸೊಬಗಿನ ಸು ಸುಗ್ಗಿ ತಪ್ಪಾಗುತ್ತದೆ ಅದು. ಓಕೆ, ಅದು ಇರಲಿ. Okay, next question B.
ಪಠ್ಯಪುಸ್ತಕಗಳು
Next ಇದೆಲ್ಲ ನಾನು ಇವಾಗ ಏನು ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ಸಾಮಾನ್ಯವಾಗಿ ನಿಮಗೆಲ್ಲ ಇದು ಗೊತ್ತಿದೆ. ಇದು ಆನ್ಸರ್ ಕೀನು ಕೂಡ ಇದೆ, ನಾನು ಬಿಡ್ತೀನಿ. ಮೊದಲನೇ ಹೇಳಿಕೆ ಮಾತ್ರ ಇಲ್ಲಿ ಮೊದಲನೇ ಹೇಳಿಕೆ ಮಾತ್ರ ಸರಿಯಾಗಿದೆ.
ಯಾವುದೋ ಹಳೆಯ ಪಠ್ಯಪುಸ್ತಕದಲ್ಲಿ ಓದಿರುವುದನ್ನು ಹುಡುಕಿ ಓದುತ್ತಿದ್ದರು.
ಈ ಗದ್ಯ ಭಾಗವನ್ನು ಓದಿಕೊಂಡು ಮಾಡಿ, ಇದು ಅದು ನಿಮಗೆಲ್ಲರಿಗೂ ಗೊತ್ತಿದೆ, ಇದು ಎದೆಗೆ ಬಿದ್ದ ಅಕ್ಷರದಿದು, ಇದು ಓಕೆ. ಈ ಸೆಟ್ ಒನ್ನಲ್ಲಿ ಕೊಟ್ಟಿರುವಂಥದ್ದು ಸೀನ್ ಪ್ಯಾಸೇಜು ಓಕೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು
ನಿಮ್ಮ ಮಾತು ನಿಜ. ನಿಮ್ಮ ಮಾತು ನಿಜ.
ಇದ್ರದ್ದು ಕೀ ಆನ್ಸರ್ ಆಮೇಲೆ ಕೊಡ್ತೀನಿ. ಆಮೇಲೆ ಹಲಗಲಿಯ ಬೇಡರ್ದು ಇದು ಕೂಡ ಓಕೆ. ಈಗ ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ, ಈಗ ಓಕೆ ಇಂಪ್ರೂವ್ಮೆಂಟ್ ಆಗಿದೆ, ಸಾಕಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಸಹೋದಯ ಪೇಪರ್, ಆದರೂ ಕೆಲವೊಂದುಗಳು ಮಿಸ್ಟೇಕ್ ಬಂದಿದ್ದಾವೆ. ಈಗ ಸೆಕ್ಷನ್ ಬಿ ಅಲ್ಲಿ ನಾವು ತೆಗೆದುಕೊಂಡ್ರೆ ವ್ಯಾಕರಣವನ್ನು, ಸಾರಿ ವ್ಯಾಕರಣ ಅಲ್ಲ, ಇದೆಲ್ಲ ಕೀ ಆನ್ಸರ್ ಇರೋದ್ರಿಂದ ಏನಷ್ಟು ಗೊಂದಲ ಆಗುವುದಿಲ್ಲ. ಅನ್ವಯಿಕ ವ್ಯಾಕರಣ ಅಶೋಕ್ ಪೈ ಅವರು, ಇದು ಸಾರಿ, ಇದೆಲ್ಲ ಹೇಳ್ತೀನಿ ನಾನು. ಹಾಂ, ಇಲ್ಲಿ ನಾನು ಹೇಳಬೇಕಂತ ಇವಾಗ ಬಂದಿರೋದು ಈ ಮುಂಜರೆಗೂ ಇದೆಯಲ್ಲ, ಇದು ಯಾಕೆ ಇದನ್ನು ಕೇಳಬೇಕು ಮಗುವಿಗೆ? ಯಾಕೆಂದ್ರೆ ಟೆಕ್ಸ್ಟ್ ಬುಕ್ಕಲ್ಲಿ ಸಾಕಷ್ಟು ಇದಾವೆಲ್ಲ, ಟೆಕ್ಸ್ಟ್ ಬುಕ್ಕಲ್ಲಿ ಇರೋದನ್ನೇ ಕೇಳಬೇಕಲ್ಲ. ಇದು ಯಾವುದೋ ಶಬ್ದಮಣಿ ದರ್ಪಣದಲ್ಲಿ ಇರುವಂಥದ್ದನ್ನು ತೆಗೆದುಕೊಂಡು ಬಂದು ಹಾಕಿಬಿಟ್ರೆ ಹಳೆಗನ್ನಡದು, ಅದು ಮಗುವಿಗೆ ಕಷ್ಟ ಆಗುತ್ತದೆಯಲ್ಲ. ಯಾಕೆ ಅದನ್ನು ಹಾಕಬೇಕು? ಅದಕ್ಕಿಂತ ಪುಸ್ತಕದಲ್ಲಿ ಸಾಕಷ್ಟು ಬಂದಿದಾವಲ್ಲ, ಅದನ್ನು ಹಾಕ್ಬೋದಲ್ಲ, ಅದನ್ನು ಯಾಕೆ ಅವ್ರು ಹಾಕುವುದಿಲ್ಲ? ನಾನು ಕೇಳೋದಿದೆ, ಯಾಕೆ ಅದನ್ನು ಹಾಕುವುದಿಲ್ಲ? ಇದು ಇದು ಸ್ಪರ್ಧಾತ್ಮಕ ಪರೀಕ್ಷೆ ಅಲ್ಲ. ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆ ಅಲ್ಲ. ನೀವು ಕನ್ನಡವನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೋದ್ರೆ ಅದು ಮಗುವಿನ ಮಟ್ಟಕ್ಕೆ ಇರಲಿ. ಯಾಕಂದ್ರೆ ಈಗಾಗಲೇ ನಮಗೆ ತಿಳಿಗನ್ನಡ ಬೇಕು, ಸಿರಿಗನ್ನಡ ಬೇಕು, ಈ ರೀತಿ ಎಲ್ಲ ಹೋರಾಟಗಳು ನಡೀತಾ ಇದ್ದಾವೆ. ಹೋಗ್ತಾ ಹೋಗ್ತಾ ಏನಾಗ್ಬಿಡ್ತೈತಿ ಹೇಳಿ ನೋಡೋಣ. ಕನ್ನಡಕ್ಕೆ ಮಕ್ಕಳುಗಳ ಸಂಖ್ಯೆ ಕಡಿಮೆ ಆಗ್ಬಿಡತ್ತೆ. ನಮ್ಗೇನೋ ಸ್ಟ್ಯಾಂಡರ್ಡ್ ಅಂದ್ಕೊಂಡಿದೀವಿ, ಸ್ಟ್ಯಾಂಡರ್ಡ್ ಆದ್ರೆ ಅರ್ಥ ಏನು ಅದಕ್ಕೆ? ಮಗುಗೆ ಓದ್ಲಿಕ್ಕೆ ಬರ್ಲಿಕ್ಕೆ ಬರ್ನಿಲ್ದಂತ ಪದಗಳನ್ನು ತೆಗೆಯುವುದಾ? ಮಗುವಿಗೆ ಅರ್ಥನೇ ಆಗ್ನಿಲ್ದಂತ ಪದವನ್ನು ತೆಗೆದು ಅದನ್ನು ಸ್ಟ್ಯಾಂಡರ್ಡ್ ಮಾಡೋದಾ? ಅಥವಾ ಕನ್ನಡವನ್ನು ಈ ರೀತಿಯಾಗಿ ನಾವು ಉಳಿಸುವುದಾ? ಸ್ವಲ್ಪ ಯೋಚನೆ ಮಾಡಿ. ಯಾಕಂದ್ರೆ ಕೇವಲ ನಾನೀಗ ಸಹೋದಯ ಪೇಪರಿಗೆ ಮಾತ್ರ ಹೇಳ್ತಾ ಇಲ್ಲ, ಫೈನಲ್ ಪೇಪರ್ ತೆಗೆಯುವವರು ಕೂಡ ಇದ್ರ ಬಗ್ಗೆ ಗಮನ ಇರಲಿ. ನೀವು ಹೀಗೆಲ್ಲ ತೆಗೆದುಬಿಟ್ರೆ ಮುಂದೊಂದು ದಿನ ಕನ್ನಡದ ಗತಿ ಏನಾಗುತ್ತದೆ? ಕನ್ನಡ ಶಿಕ್ಷಕರಿಗೆ ಉದ್ಯೋಗ ಸಿಗುತ್ತದೆಯಾ? ಮಕ್ಕಳ ಸಂಖ್ಯೆ ಕಡಿಮೆ ಆಯಿತು ಅಂದ್ರೆ ಎಷ್ಟು ಕಷ್ಟ ಆಗುತ್ತದೆ. ನಾನು ಹೇಳ್ತಾ ಇರೋದು ಇದೆಲ್ಲ ಬೇಕಾ ನಮ್ಗೆ, ಇದೆಲ್ಲ ಅವಶ್ಯಕತೆ ಇದ್ದ ಅಂತ ನನಗನ್ಸ್ತಾ ಇದೆ. ಇದು ಅವಶ್ಯಕತೆ ಇದೆಯಾ ಅಂತ. ಯಾಕಂದ್ರೆ ಈ ರೀತಿಯಾಗಿ ಎಲ್ಲ ತೆಗಿಬಾರ್ದು. ಇದು ಪುಸ್ತಕದಲ್ಲೇ ಏನೋ ತೆಗೆದ್ರು ಓಕೆ ಅಂತ ಇಟ್ಕೊಳ್ಳೋಣ, ಈ ವಾಕ್ಯ ಬಂತು ಓಕೆ. ಆದ್ರೆ ಇದನ್ನ ಈ ಪುಸ್ತಕ ಇದನ್ನ ಬಿಟ್ಟು ಹೀಗೆಲ್ಲ ನೀವು ಸಂಧಿಯಲ್ಲೆಲ್ಲ ಮಕ್ಕಳಿಗೆ ಮುಂಚೆ ಸಂಧಿ ಸಮಾಸ ಅಂದ್ರೆ ಮಕ್ಕಳು ಒಂದು ನೆನ್ಪಿಟ್ಕೊಳ್ಳೋದೇ ಕಷ್ಟ, ಒಂದೆರಡು ಪದಗಳನ್ನು ನೆನ್ಪಿಟ್ಕೊಳ್ಳೋದೇ ಕಷ್ಟ ಆಗಿರುತ್ತದೆ. ಅಂಥದ್ರಲ್ಲಿ ಇಷ್ಟೆಲ್ಲ ನೆನ್ಪಿಟ್ಕೊಳ್ಳೋದು ಬಹಳ ಕಷ್ಟದ ಕೆಲಸ ಅಲ್ಲವೇ? ನೋಡಿ, ಸ್ವಲ್ಪ ಯೋಚನೆ ಮಾಡಿ. ಇದನ್ನೆಲ್ಲ ಮಗು ಬರೆದು ಬಿಡತ್ತೆ. ಇದೆಲ್ಲ ಏನಂತ ಒಂದು ಆ ಪ್ರಶ್ನೆ ಅಲ್ಲ, ಮಗು ಬರೆದು ಬಿಡತ್ತೆ, ಬೇಗ ಬೇಗನೆ ಬರೆಯುತ್ತದೆ ಅದು.
ಇದೆಲ್ಲ ಬರೆಯುತ್ತದೆ. ನಾನು ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಮಗು ಮಗುವಿಗೆ ಕಷ್ಟ ಆಗುತ್ತದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಮಗುವಿಗೆ ತುಂಬಾ ಕಷ್ಟ ಆಗುತ್ತದೆ ಇದು. ಓಕೆ, ಹಾಗಾಗಿ ಮಕ್ಕಳಿಗೆ ಈ ರೀತಿ ಎಲ್ಲ ತೆಗೆಯೋದು ಅವಶ್ಯಕತೆ ಇಲ್ಲ ಏನು ಅಂತ ನನಗನ್ಸುತ್ತದೆ. ಸಮಯ, ಸಂಪಾದನೆ, ಸಮಯ ಇವೆಲ್ಲ ಓಕೆ. ನಾನು ಹೇಳಿದ್ದೀನಲ್ಲ, ಇವೆಲ್ಲ ಓಕೆ, ಸ್ವಲ್ಪ ಏನು ತೊಂದರೆ ಇಲ್ಲ, ಮಕ್ಕಳಿಗೆ ಗೊತ್ತಿರುವಂಥದ್ದೇ. ಸರ ಸರ ಇವೆಲ್ಲ ಗೊತ್ತಾಗ್ಬಿಡ್ತದೆ. ಹೀಗೆ ಅಂದರೆ ಮಕ್ಕಳಿಗೆ ಸ್ವಲ್ಪ ಈ ರೀತಿಯಾಗಿ ಇದ್ರೆ ಮಗು ಬರೆಯುತ್ತದೆ ಅಲ್ಲ ಅಂತ, ಮತ್ತೇನು ಕಾರಣ ಇಲ್ಲ. ಯಾಕಂದ್ರೆ ನಾವೆಲ್ಲ ಸಾಕಷ್ಟು ವರ್ಕ್ ಮಾಡಿರ್ತೀವಿ ಇದಕ್ಕೋಸ್ಕರ. ಆಮೇಲೆ ಇಲ್ಲೊಂದು ತಪ್ಪಾಗಿದೆ. ಇಲ್ಲಿ ಏನಂತ ಹೇಳಿದ್ರೆ, ಇಲ್ಲಿ ಒಂದು ತಪ್ಪಾಗಿದೆ. ಕುವರಂ ಅಂದ್ರೆ ಕುವರನಂ ಅಂತ ಹೇಳಿದ್ರೆ ಅದು ದ್ವಿತೀಯ ಆಗುತ್ತದೆ. ಇಲ್ಲಿ ಕುವರಂ ಅಂತ ಹೇಳಿದ್ರೆ ಪ್ರಥಮ ಆಗುತ್ತದೆ. ಈಗ ನಮ್ಮ ಪರೀಕ್ಷಾ ಸುಗಮದಲ್ಲಿ ನಾನು ಕ್ಲಿಯರ್ ಆಗಿ ಬಾಕ್ಸ್ ಹಾಕಿ ಕೊಟ್ಟಿದ್ದೀನಿ, ನಾನು ನೀವು ನೋಡ್ಬೋದು ಅದನ್ನು. ಕುವರಂ ಪ್ರಥಮ, ಕುವರನಂ ದ್ವಿತೀಯ, ಇದು ತಪ್ಪಾಗಿದೆ. ಯಾಕೆಂದ್ರೆ ಅದು ದ್ವಿತೀಯ ಆಗೋದಿಲ್ಲ, ಅದು ಅದೊಂದು ತಪ್ಪಾಗಿದೆ. ಯಾಕಂದ್ರೆ ಈ ರೀತಿ ತಪ್ಪು ಬಂದ್ರೆ ಕಷ್ಟ ಆಗುತ್ತದೆ, ಅದೊಂದಾಗಿದೆ. ಯಾಕಂದ್ರೆ ಪ್ರಶ್ನೆ ಪತ್ರಿಕೆ ಬೇರೆ ಏನಲ್ಲ, ಯಾವುದೋ ಕ್ವಶನ್ ಬ್ಯಾಂಕ್ ಅಲ್ಲ, ಅಥವಾ ಯಾವುದು ನಮ್ಮ ನಮ್ಮ ಶಾಲೆಯಲ್ಲಿ ಮಾಡುವಂಥದ್ದಲ್ಲ, ಪಬ್ಲಿಕಲ್ಲಿ ಹೋಗುತ್ತದೆ ಇದು. ಸ್ವಲ್ಪ ಗಮನ ಇಟ್ಕೊಂಡ್ರೆ ಒಳ್ಳೇದು ಅಂತ ನನಗನ್ನಿಸುತ್ತದೆ. ಹಾಗಾಗಿ ಇದು ತಪ್ಪಾಗಿದೆ. ನೆಕ್ಸ್ಟ್ ಇದು ಸಿ ಆನ್ಸರ್ ಆಗಿರುತ್ತದೆ. ಇಲ್ಲಿನೂ ಅಷ್ಟೇ, ಯಾಕಂದ್ರೆ ನಾನು ಯಾಕೆ ಇದನ್ನ ಕೊಡಬೇಡಿ ಅಂತ ಹೇಳ್ತೇನೆ, ಇದು ಈಸಿಯಾಗಿದೆ ಕೊಡಿ. ಆದರೆ ಪರೀಕ್ಷಾ ಹಾಲಿನಲ್ಲಿ ಮಗುವಿಗೆ ಇಷ್ಟೊಂದು ಪದಗಳನ್ನು ಜೋಡಿಸುವಷ್ಟು ಅದಕ್ಕೆ ಸಮಯ ಇರೋದಿಲ್ಲ. ಈಗ ಬೆಟ್ಟ, ಗುಡ್ಡ, ಹಣ್ಣು, ಹಂಪಲು, ಮನೆ, ಮಠ, ಕಾಡು, ಮೇಡು ಇಷ್ಟೆಲ್ಲ ಮಾಡ್ತಾ ಕೂತ್ಕೊಳ್ಳೋಕೆ ಮಗುವಿಗೆ ಸಮಯ ಇಲ್ಲ. ಯಾಕಂದ್ರೆ ಶಿಕ್ಷಕರಲ್ಲ ಒಂದೇ ಸೆಕೆಂಡಿನಲ್ಲಿ ಇದನ್ನು ಮಾಡ್ಲಿಕ್ಕೆ, ಮಗು ಇದು ಓದೋದೇ ಅದಕ್ಕೊಂದು ಕಷ್ಟ ಆಗಿರುತ್ತದೆ. ಒಂದು ಪದ ಓದ್ಕೊಂಡು ಬಂದ್ ಮಾಡೋದೇ ಅದು ಕಷ್ಟ. ಹಾಗಿದ್ರೆ ಇಂಥ ನಾಲ್ಕೈದು ಪದವನ್ನು ಅದು ಓದ್ಕೊಂಡು ಬಂದ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಯಾಕಂದ್ರೆ ಎಲ್ಲರಿಗೂ ಎಲ್ಲರಿಗೂ ಬರೋದಿಲ್ಲಲ್ಲ. ಯಾಕಂದ್ರೆ ನಾವೊಂದು ಪ್ರಶ್ನೆ ಪತ್ರಿಕೆಯನ್ನು ಮಾಡುವಾಗ ಒಂದು ನೂರಕ್ಕೆ ನೂರು ತೆಗೆಯುವ ಮಗುವನ್ನು ಇಟ್ಕೊಳ್ಬೇಕು, ಒಂದು ಹತ್ತು ಹದಿನೈದು ತೆಗೆಯುವ ಮಗುವನ್ನು ಗಮನದಲ್ಲಿ ಇಟ್ಕೊಂಡೇ ನಾವು ತೆಗಿಬೇಕಲ್ಲ. ಹಾಗಾಗಿ ಇದು ಕಷ್ಟ ಆಗಿದೆ. ಇದು ಈಸಿ ಇದೆ, ನಾನು ಇದು ಕಷ್ಟ ಅಂತ ಹೇಳ್ತಾ ಇಲ್ಲ, ಮೆಥಡ್ ಕೂಡ ನಾನು ಇದು ತಪ್ಪು ಅಂತ ಹೇಳ್ತಾ ಇಲ್ಲ. ಆದ್ರೆ ಮಗುವಿಗೆ ಇದು ಕಷ್ಟ ಆಗುತ್ತದೆ, ಮಗುವಿಗೆ ಕಷ್ಟ ಆಗುತ್ತದೆ. ಯಾವ ಒಂದು ತೆಗೆದ್ರೆ ಸಾಕು, ಸಂಧಿ ಸಮಾಸದಲ್ಲೇ ತೆಗೆದು ಮತ್ತೆ ಎಲ್ಲ ಪ್ರತಿಯೊಂದಕ್ಕೂ ಕೂಡ ಆ ರೀತಿ ಕೊಟ್ಟರೆ ಅದು ಕಷ್ಟ ಆಗುತ್ತದೆ ಅಲ್ಲ, ಅದು ಬೇಡ ಅಂತ ನಾನು ಹೇಳ್ತೀನಿ. ಆ ರೀತಿ ಮಾಡುವುದು ಕಷ್ಟ ಆಗುತ್ತದೆ.
ಆಮೇಲೆ ಇದು ಓಕೆ, ಚಿರತೆಯು ವೃಕ್ಷವನ್ನು ಹತ್ತದು, ಇದು ಓಕೆ, ನಿಷೇಧಾರ್ಥಕ ಓಕೆ. ಆಮೇಲೆ ಇದು ಕರ್ಮಣಿ ಪ್ರಯೋಗ ಇದೆಯಲ್ಲ, ಇದು ಕರ್ತೃ ಕರ್ಮ ಕ್ರಿಯಾಪದ ಸಾಕು, ಮಗುವಿನ ಮಟ್ಟಕ್ಕೆ ಇಷ್ಟೇ ಸಾಕು. ಕರ್ತೃ ಕರ್ಮ ಕ್ರಿಯಾಪದ ಇದು ಮಗು ಮಾಡಬಹುದು, ಆದ್ರೆ ಎಲ್ಲ ಮಗು ಮಾಡೋದಿಲ್ಲ, ಇದು ಕಷ್ಟ ಆಗುತ್ತೆ. ಅಂದ್ರೆ ಈ ರೀತಿಯಾದಂಥ ಕ್ವಶನ್ಗಳು ತೆಗಿಬಾರ್ದು ಅಂತ ನಾನು ಹೇಳ್ತಾ ಇರೋದು, ಇದು ಬೇಡ. ಕರ್ತೃ ಕರ್ಮ ಕ್ರಿಯೆ ಸಾಕು. Okay, next. ಆಮೇಲೆ ಇದು ಗಾದೆ ನೋಡಿ, ಪುಸ್ತಕದಲ್ಲಿ ಎಷ್ಟಿದಾವೆ, ಏನಕ್ಕೆ ಇದನ್ನು ತೆಗಿಬೇಕು, ಇದು ಅವಶ್ಯಕತೆ ಇದೆಯಾ? ನಾಳೆ ನಿಮ್ ತರನೇ ಫೈನಲ್ ಪೇಪರ್ನಲ್ಲಿ ಬಂದ್ರೆ ಮಗುವಿನ ಗತಿ ಏನಾಗಬೇಕು? ಏನಕ್ಕೆ ಮತ್ತೆ ಕರಿಕುಲಂ ಮಾಡೋದು, ಏನಕ್ಕೆ ಟೆಕ್ಸ್ಟ್ ಬುಕ್ ಮಗು ಓದಬೇಕು? ನೋಡಿ, ಸ್ವಲ್ಪ ಯೋಚನೆ ಮಾಡಿ. ಪುಸ್ತಕದಲ್ಲಿ ಎಷ್ಟು ಬಂದಿದೆ ಅದು, ಅದನ್ನು ಕೊಡ್ಬೋದಲ್ಲ ಮಗು. ಪುಸ್ತಕದಲ್ಲಿ ಕೊಡ್ತೀವಿ ಅನ್ನೋದು ಅಲ್ಲಿ ಕರಿಕುಲಂ ಅಲ್ಲಿ ವೆರಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಅಂದ್ರೆ ಪ್ರಶ್ನೆ ಪತ್ರಿಕೆಯನ್ನು ಮಾಡುವವರು ಕರಿಕುಲಂ ಸರಿಯಾಗಿ ಗಮನಿಸುವುದಿಲ್ಲ ಅಂತ ನನಗನ್ಸುತ್ತದೆ. ಯಾಕಂದ್ರೆ ನೀವೆಲ್ಲ ತಪ್ಪು ಮಾಡೋದ್ರಿಂದ ಕರಿಕುಲಂ ನೀವು ನೋಡ್ಕೊಂಡು ಮಾಡೋದಿಲ್ಲ, ಸುಮ್ಮನೆ ನಿಮ್ಮ ಅರ್ಥಕ್ಕೆ ನಿಮ್ಮ ಮೂರಿನ ಮೂಗಿನ ನೇರಕ್ಕೆ ನೀವು ಮಾಡ್ತಾ ಇದ್ದೀರಾ ಅಂತ ನನ್ಗನ್ಸುತ್ತದೆ. ಯಾಕಂದ್ರೆ ಇದು ಎರಡು ಕೂಡ ಬುಕ್ಸಿನಲ್ಲಿ ಇದೆಯಾ ಟೆಂತ್ ಗ್ರೇಡಿನ ಪುಸ್ತಕದಲ್ಲಿ? ಮಗುಗೆ ಹೇಗೆ ಗೊತ್ತಾಗುತ್ತದೆ? ನಾನು ನನ್ನ ಗ್ರಾಮರ್ ಪುಸ್ತಕದಲ್ಲಿ ಇವನ್ನೆಲ್ಲ ಕೊಟ್ಟಿದ್ದೀನಿ ಅಂತ ಇಟ್ಕೊಳ್ಳಿ, ಮಗುಗೆ ಹೇಗೆ ಗೊತ್ತಾಗುತ್ತದೆ? ಎಲ್ಲ ಮಕ್ಕಳು ತಗೊಂಡಿರ್ತಾರ? ಎಲ್ಲ ಶಾಲೆಯಲ್ಲಿ ತಗೊಂಡಿರ್ತಾರ? ಅದು ಕಷ್ಟ ಆಗಲ್ವಾ ಮಗುವಿಗೆ? ನೋಡಿ, ಈ ತರನೆಲ್ಲ ಕೊಡುವಾಗ ಸ್ವಲ್ಪ ಯೋಚನೆ ಮಾಡಿ. ಒಂದನ್ನು ಕೊಡ್ಬೋದಿತ್ತಲ್ಲ, ಎರಡನ್ನೂ ಯಾಕೆ ಇದನ್ನು ಕೊಟ್ರಿ ನೀವು? ನೆಕ್ಸ್ಟ್ ಟೈಮ್ ನಿಮ್ಮ ಸಹೋದಯನು ತಗೊಳ್ಬೇಕಾ ಬೇಡ? ಸ್ವಲ್ಪ ಯೋಚನೆ ಮಾಡಿ. ಹೀಗಾದ್ರೆ ಯಾರು ತಗೊಳ್ಳಲ್ಲ, ಬೇಡ ಅಂತಾರೆ. ಏನಕ್ಕೆ ಅದೆಲ್ಲ ತಪ್ಪು ಬರುತ್ತದೆ, ಎಲ್ಲ ರಾಂಗ್ ಇದೆ, ಏನಕ್ಕೆ ಆ ಪ್ರಶ್ನೆ ಪತ್ರಿಕೆ ಅಂತ. ಓಕೆ, ನೆಕ್ಸ್ಟ್ ದಂಗುಬಡಿ. ಇದನ್ನ ನಾನು ನಮ್ಮ ಪರೀಕ್ಷಾ ಸುಗಮದಲ್ಲಿ ಕೊಟ್ಟಿದ್ದೀನಿ. ಕರ್ನಾಟಕದ ಕ್ರಿಕೆಟ್ ತಂಡವನ್ನು ನೋಡಿ ಕೇರಳದ ತಂಡದವರು ದಂಗು ಬಡಿದರು ಅನ್ನೋದನ್ನು ನಾನು ಕೊಟ್ಟಿದ್ದೀನಿ. ಇದನ್ನು ನೋಡ್ಬೋದು ನೀವು ನಮ್ಮ ಪುಸ್ತಕದಲ್ಲಿ. ಇದು ಒಂದಪ್ಪ ಒಂಬತ್ತನೇ ತರಗತಿಯಲ್ಲಿ ಉರಿದ ಬದುಕು, ಅದರಲ್ಲಿ ಬರುವಂಥದ್ದು ಯಾಕೆ ಬೇಕು? ಎಷ್ಟಿದಾವೆ ಪುಸ್ತಕದಲ್ಲಿ, ಎಷ್ಟಿದಾವೆ, ಯಾಕೆ ತೆಗಿಬಾರ್ದು ಅನ್ನೋದೇನಿಲ್ಲ. ಅಲ್ಲಿ ಗ್ರಾಮರ್ ತೆಗಿಬಹುದು, ಏನ್ ಸೀನ್ ಪ್ಯಾಸೇಜ್ ಕೊಟ್ಬಿಟ್ಟಿದೀವಿ ಅಂದ ತಕ್ಷಣನೇ ಏನ್ ತೆಗಿಬಾರ್ದು ಅನ್ನೋದೇನಿಲ್ಲ. ಒಂಬತ್ತನೇ ತರಗತಿದೆಲ್ಲ ತೆಗಿಯಂಥದ್ದೇನಿದೆ? ಎಂಟು ಲಾಸ್ಟ್ ಇಯರ್ ಎಂಟನೇ ತರಗತಿ ತೆಗ್ ತೆಗೆದಿದ್ರು, ಇದನ್ನೇ ಹೂವಾದ ಹುಡುಗಿ ಪಾಠದಲ್ಲಿ ತೆಗೆದಿದ್ರು ಗ್ರಾಂಥಿಕ ರೂಪ. ಈ ವರ್ಷ ಒಂಬತ್ತನೇ ಕ್ಲಾಸ್ ತೆಗೆದಿದ್ದಾರೆ. ಅಂದ್ರೆ ಏನದು? ಲಾಸ್ಟ್ ಇಯರ್ ಎಂಟು, ಈ ವರ್ಷ ಒಂಬತ್ತು. ನೋಡಿ, ಇದೆಲ್ಲ ಏನಕ್ಕೆ ಅವಶ್ಯಕತೆ ಇಲ್ಲ. ಪುಸ್ತಕದಲ್ಲಿರೋದನ್ನು ತೆಗೀರಿ. ಮಗುವಿಗೆ ಏನ್ ಸಿಲೆಬಸ್ ಕೊಟ್ಟಿದೀವೋ ಅದನ್ನು ತೆಗಿಯೋ ಮಾಡಬೇಕೇ ಹೊರತು ಸಿಲೆಬಸ್ಸಿನಿಂದ ಹೊರಗೆ ತೆಗೆದ್ರೆ ಏನಾಗುತ್ತದೆ? ಕನ್ನಡ ಉಳಿಯುತ್ತದೆಯಾ? ಬೆಳೆಸ್ಲಿಕ್ಕಾಗುತ್ತದೆಯಾ ಕನ್ನಡವನ್ನು ನಾವು?
ಸ್ವಲ್ಪ ನೋ ನೋಡ್ಬೇಕಾಗುತ್ತದೆ ಅಲ್ಲ, ಇದೆಲ್ಲ ಹಾಗೆ ಮಾಡೋಕ್ಕಾಗೋದಿಲ್ಲ ನಾವು. ಕೆಲವೊಂದ್ಸಲ ಇದೆಲ್ಲ ಗೊತ್ತಿರೋದಿಲ್ಲ ಮಕ್ಕಳಿಗೆ, ಇದನ್ನೆಲ್ಲ ಮಾಡಿರ್ತಾರೆ ಮೀಡಿಯಾ, ಅದೆಲ್ಲ ಪುಸ್ತಕದಲ್ಲಿರುವಂಥದ್ದು ಮಾಡ್ತಾರೆ, ಇದೆಲ್ಲ ಮಾಡ್ತಾರೆ ಮಕ್ಕಳುಗಳು. ಕೆಲವೊಂದುಗಳ ಪ್ರಶ್ನೆಗಳು ಮಕ್ಕಳಿಗೆ ಗೊಂದಲ ಉಂಟಿಸಬಾರ್ದು, ಆರಾಮಾಗಿ ಮಗು ಬರಿಬೇಕಾಗುತ್ತದೆ. ಇದು ಬೇಂದ್ರೆಯವರ ಬಗ್ಗೆ ಕೇಳಿದ್ದೀರಾ, ಅದೆಲ್ಲ ಮಕ್ಕಳಿಗೆ ಶಿಕ್ಷಕ, ವಿಜ್ಞಾನ ಶಿಕ್ಷಕರ ಹುದ್ದೆಗೆ ಅಂತ ಮಗು ಮಾಡ್ತೈತಿ, ಸಾಕಷ್ಟು ನೋಡ್ಕೊಂಡಿರತ್ತೆ, ಶಿಕ್ಷಕರು ಅದನ್ನು ಬೋಧನೆ ಮಾಡಿರ್ತಾರೆ ಮಾಡಿರ್ತಾರೆ. ಮನವಿ ಪತ್ರದ ಇದು ಕೂಡ ಮಗುಗೆ ಅರ್ಥ ಆಗುತ್ತದೆ. ಮಹಾನಗರ ಪಾಲಿಕೆ ಕೇಳಿದರೆ ಅರ್ಥ ಆಗುತ್ತದೆ, ಏನು ತಪ್ಪೇನಾಗೋದಿಲ್ಲ. ವಿಶ್ವ ಪರಿಸರ ದಿನಾಚರಣೆನೂ ಕೂಡ ಓಕೆ, ಮಗು ಏನು ಮಾಡ್ಬೋದು, ತಪ್ಪೇನಿಲ್ಲ. ಪ್ರಬಂಧ ಏನೋ ಪುಸ್ತಕದಲ್ಲಿರುವಂಥದ್ದು ಮಗು ಮಾಡುತ್ತದೆ ಅಂತ ಇಟ್ಕೊಳ್ಳೋಣ. ಇದೆಲ್ಲ ಓಕೆ, ಮಗು ಮಾಡುತ್ತದೆ, ಬರೆಯುತ್ತದೆ, ಅದೆಲ್ಲ ಏನೂ ತೊಂದರೆ ಇಲ್ಲ. ಯಾಕಂದರೆ ಇದು ಫಸ್ಟ್ ಒನ್, ಸೆಟ್ ಒನ್ನು, ಇನ್ನು ಸೆಟ್ ಟೂ ನೋಡಬೇಕು ಯಾವ ರೀತಿ ಇದೆ ಅಂತ, ಅದನ್ನು ಕೂಡ ನಾನೆಲ್ಲ ಇದು ಮಾಡ್ತೀನಿ ನಾನು. ಇದೆಲ್ಲ ಮಗು ಮಾಡ ಮಾಡುತ್ತದೆ, ಯಾಕಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಇರುವಂಥದ್ದೆಲ್ಲ. ಇಷ್ಟು ಓಕೆ ಅಂತ ಇಟ್ಕೊಳ್ಳೋಣ. ಅದೇ ನಾನು ಹೇಳಿದ್ನಲ್ಲ, ಕೇವಲ ಕನ್ನಡ ಸಬ್ಜೆಕ್ಟ್ ಅಂತ ಇಲ್ಲ, ಈಗ ಇತ್ತೀಚೆಗೆ ಕಳೆದ ಒಂದು ಎರಡು ಒಂದು ವರ್ಷ ಎರಡು ವರ್ಷದಿಂದ ಸಹೋದಯ ಪೇಪರ್ ಒಂದು ಸ್ವಲ್ಪ ಓಕೆ, ಆದರೂ ಇನ್ನೂ ಚೆನ್ನಾಗಿ ಆಗಬೇಕು, ಮಕ್ಕಳ ಮಟ್ಟಕ್ಕಿರಬೇಕಾಗುತ್ತದೆ. ಈ ಭಾಷೆ ಅನ್ನೋದು ಮಗುವಿನ ಮಟ್ಟಕ್ಕಿರಬೇಕಾಗುತ್ತದೆ. ಸುಮ್ಮ ಸುಮ್ಮನೆ ನಾವೇನೆಲ್ಲ ತೆಗೆದುಬಿಟ್ರೆ ಅವರ ಒಂದು ಮಟ್ಟಕ್ಕೆ ತೆಗೆದ್ರೆ ತುಂಬ ಕಷ್ಟ ಆಗುತ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ಕೆಲವೊಂದುಗಳು ಶಿಕ್ಷಕರು, ಕೆಲವು ಮಕ್ಕಳುಗಳು, ಕೆಲವು ಪೋಷಕರು, ಯಾಕಂದ್ರೆ ಇದರಲ್ಲಿ ಮೂರು ಜನ ಇರ್ತೀವಿ ನಾವು. ಕೇವಲ ಒಂದು ಪ್ರಶ್ನೆ ಪತ್ರಿಕೆ ಅಂದ್ರೆ ಕೇವಲ ಒಂದು ಕೇವಲ ಶಿಕ್ಷಕರಿಗೆ ಮಾತ್ರ ಸಂಬಂಧಪಟ್ಟಿದೆ ಅಥವಾ ಮಗುವಿಗೆ ಮಾತ್ರ ಸಂಬಂಧಪಟ್ಟಿದೆ ಇಲ್ಲ, ಇಲ್ಲಿ ಶಿಕ್ಷಕರು, ಪೋಷಕರು, ಮಕ್ಕಳು ಎಲ್ಲರೂ ಬರ್ತೀವಿ ನಾವು ಇಲ್ಲಿ. ಹಾಗಾಗಿ ಅದನ್ನು ಗಮನದಲ್ಲಿಟ್ಕೊಂಡು, ಯಾಕಂದ್ರೆ ಮುಂದಿನ ಒಂದು ಫೈನಲ್ ಪೇಪರ್ ಎಲ್ಲ ಈ ರೀತಿ ಎಲ್ಲ ಮಾಡಬೇಡಿ. ಯಾಕಂದ್ರೆ ಸಾಕಷ್ಟು ಶಿಕ್ಷಕರುಗಳು ಅದರ ಬಗ್ಗೆ ಸ್ಟ್ರಗಲ್ ಮಾಡಿರ್ತಾರೆ. ನಮ್ಮದಂತೂ ಎಷ್ಟು ವರ್ಕ್ ಇರುತ್ತದೆ, ಆನ್ಲೈನ್ ಕ್ಲಾಸಸ್ಗಳು, ಯೂಟ್ಯೂಬ್ ಕ್ಲಾಸಸ್ಗಳು, ಲೈವ್ ಕ್ಲಾಸಸ್ಗಳು, ಎಷ್ಟು ಮಕ್ಕಳಿಗೋಸ್ಕರ ನಾವು ಒದ್ದಾಟ ಮಾಡ್ತಾ ಇರ್ತೀವಿ. ಕೆಲವೊಂದು ಸಲ ನೀವು ರಾಂಗ್ ತೆಗೆದು ಬಿಟ್ರಿ ಅಂದ್ರೆ ನಮಗೆ ತುಂಬಾ ಅದು ನೋವಾಗುತ್ತದೆ. ಅದು ಆ ರೀತಿ ಎಲ್ಲ ಮಾಡಬೇಡಿ, ದಯವಿಟ್ಟು ಪ್ಲೀಸ್ ಆ ಥರ ಎಲ್ಲ ಮಾಡಬೇಡಿ ಅಂತ ಹಂಬಲ್ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಪ್ರತಿ ವಿಡಿಯೋದಲ್ಲೂ ಪ್ರತಿ ಪ್ರಶ್ನೆ ಪತ್ರಿಕೆ ಬಂದಾಗಲೂ ಕೂಡ ನಾನು ಹಂಬಲ್ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ತೀನಿ. ಯಾಕಂದ್ರೆ ನಮ್ದು ಅದು ಏನೇ ಆಗಿರ್ಬೋದು, ನಾವು ಮಕ್ಕಳ ಪರವಾಗಿರುವಂಥವ್ರು, ನಾವು ಮಕ್ಕಳಿಗಂತಾನೆ ಹೋರಾಟ ಮಾಡುವುದು. ಕನ್ನಡವನ್ನು ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಹೇಳಿದ್ರೆ ಅದು ಮಕ್ಕಳಿಂದ ಬರಬೇಕು. ಹಾಗಾಗಿ ನಾವು ಮಕ್ಕಳಿಗೋಸ್ಕರ ಇಷ್ಟೆಲ್ಲ ಕ ಪ್ರಯತ್ನ ಮಾಡ್ತಾ ಇರ್ತೀವಿ. ಯಾಕಂದ್ರೆ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು, ನಾಲ್ಕು ಮಕ್ಕಳುಗಳು ಕನ್ನಡ ತಗೊಳ್ಬೇಕು, ಕನ್ನಡದಲ್ಲಿ ಹೆಚ್ಚು ಅಂಕ ಬಂದಿದೆ ಅಂತ ಹೇಳ್ಬೇಕೇ ಹೊರತು ಕನ್ನಡ ತಗೊಳ್ಬೇಡಿ, ಕನ್ನಡ ಬೇಡ ಅಂತ ಹೊರಟು ಹೋಗುವಂತ ಪರಿಸ್ಥಿತಿ ಮಾಡಬಾರ್ದು. ಅದನ್ನು ತೊರೆದು ಹೋಗುವಂತ ಪರಿಸ್ಥಿತಿ ನಾವು ಮಾಡಬಾರ್ದು. ಆ ಮಕ್ಕಳುಗಳೇ ಕನ್ನಡದಲ್ಲಿ ಹೆಚ್ಚು ಅಂಕ ಬರುತ್ತದೆ, ಕನ್ನಡವನ್ನು ತಗೊಳ್ಬೇಕಂತ ಮಕ್ಕಳ ಬಾಯಲ್ಲಿ ಬರಬೇಕೇ ಹೊರತೆ ಕನ್ನಡ ಸರಿ ಇಲ್ಲ ಅಂತ ಮಕ್ಕಳ ಬಾಯಲ್ಲಿ ಬರೋ ಹಾಗೆ ಮಾಡಬಾರ್ದು ಅನ್ನೋದು ನನ್ನ ಒಂದು ಅಭಿಪ್ರಾಯ, ಅನಿಸಿಕೆಯನ್ನು ನಾನು ಹೇಳಿದ್ದೀನಿ. ಸ್ನೇಹಿತರೆ, ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you. Bye bye.